Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ 27/2/2024. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಸದಾ ಪರಮಾತ್ಮ ತಂದೆಯ ನೆನಪಿನ ಚಿಂತನೆಯನ್ನು ಮಾಡಿ ಮತ್ತು ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿ. ಆಗ ಹೊಸ ಹೊಸ ಜ್ಞಾನದ ಪಾಯಿಂಟ್ ನಿಮಗೆ ಪ್ರಾಪ್ತಿಯಾಗುತ್ತದೆ ಮತ್ತು ನೀವು ಖುಷಿಯಲ್ಲಿ ಇರುತ್ತೀರಾ. ಇಂದಿನ ಪ್ರಶ್ನೆಯಾಗಿದೆ, ಈ ನಾಟಕದಲ್ಲಿ ಎಲ್ಲರಿಗಿಂತ ದೊಡ್ಡ ಚಮತ್ಕಾರವನ್ನು ಯಾರು ಮಾಡುತ್ತಾರೆ ಮತ್ತು ಏಕೆ? ಉತ್ತರ, ಫಸ್ಟ್ ಪಾಯಿಂಟ್, ಶಿವತಂದೆ ಈ ನಾಟಕದಲ್ಲಿ ಬಹಳ ದೊಡ್ಡ ಚಮತ್ಕಾರವನ್ನು ಮಾಡುತ್ತಾರೆ. ಏಕೆಂದರೆ ಒಂದು ಸೆಕೆಂಡ್ನಲ್ಲಿ ಪರಮಾತ್ಮ ತಂದೆ ನಮ್ಮನ್ನು ಸ್ವರ್ಗದ ರಾಜಕುಮಾರರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ನಮಗೆ ಎಂತಹ ಶಿಕ್ಷಣವನ್ನು ಕಲಿಸುತ್ತಾರೆ ಅಂದರೆ ಆ ಶಿಕ್ಷಣದ ಮೂಲಕ ನಾವು ಮನುಷ್ಯರಿಂದ ದೇವತೆ ಆಗುತ್ತೇವೆ. ಈ ಜಗತ್ತಿನಲ್ಲಿ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಇಂತಹ ಶಿಕ್ಷಣವನ್ನು ಕಲಿಸಲು ಸಾಧ್ಯ ಇಲ್ಲ. ಸೆಕೆಂಡ್ ಪಾಯಿಂಟ್, ಜ್ಞಾನದ ಮೂರನೇ ನೇತ್ರವನ್ನು ನೀಡಿ ಅಂಧಕಾರದಿಂದ ನಮ್ಮನ್ನು ಪ್ರಕಾಶದ ಕಡೆ ಕರೆದುಕೊಂಡು ಹೋಗುತ್ತಾರೆ. ಅಂಧಕಾರದಿಂದ ನಮ್ಮನ್ನು ಪ್ರಕಾಶದ ಕಡೆ ಕರೆದುಕೊಂಡು ಹೋಗುವುದು, ಪೆಟ್ಟನ್ನು ತಿನ್ನುವುದರಿಂದ ನಮ್ಮನ್ನು ರಕ್ಷಣೆ ಮಾಡುವುದು ಪರಮಾತ್ಮ ತಂದೆಯ ಕರ್ತವ್ಯ ಆಗಿದೆ. ಆದ್ದರಿಂದ ಪರಮಾತ್ಮ ತಂದೆಯ ಸಮಾನ ಚಮತ್ಕಾರದ ಅದ್ಭುತ ಕಾರ್ಯವನ್ನು ಈ ಜಗತ್ತಿನಲ್ಲಿ ಬೇರೆ ಯಾರೂ ಮಾಡಲು ಸಾಧ್ಯ ಇಲ್ಲ. Omshanti. ಆತ್ಮಿಕ ತಂದೆ ಕುಳಿತು ಪ್ರತಿದಿನ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆ ಹೇಳುತ್ತಿರುವ ಜ್ಞಾನವನ್ನು ಕೇಳುತ್ತಿದ್ದೀರಾ ತಾನೆ? ಹೇಗೆ ಪರಮಾತ್ಮ ತಂದೆ ಗುಪ್ತ ರೂಪದಲ್ಲಿ ಇದ್ದಾರೆ, ಅದೇ ರೀತಿ ಜ್ಞಾನ ಕೂಡ ಗುಪ್ತ ರೂಪದಲ್ಲಿ ಇದೆ. ಯಾರಿಗೂ ಈ ಜ್ಞಾನ ಅರ್ಥ ಆಗುವುದಿಲ್ಲ. ಆತ್ಮ ಅಂದರೆ ಯಾರು, ಪರಂಪಿತಾ ಪರಮಾತ್ಮ ಅಂದರೆ ಯಾರು ಅನ್ನುವುದು ಯಾರಿಗೂ ಅರ್ಥ ಆಗುವುದಿಲ್ಲ. ಈಗ ಮಕ್ಕಳಿಗೆ ನಾನು ಆತ್ಮ ಆಗಿದ್ದೇನೆ ಅನ್ನುವ ಅಭ್ಯಾಸ ಪಕ್ಕಾ ಆಗಿಬಿಡಬೇಕು. ಪರಮಾತ್ಮ ತಂದೆ ಆತ್ಮರಾದ ನಮಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಆತ್ಮರಾದ ನಾವು ಪರಮಾತ್ಮ ತಂದೆ ತಿಳಿಸುತ್ತಿರುವ ಜ್ಞಾನವನ್ನು ಕೇಳುತ್ತಿದ್ದೇವೆ. ಅಂದ ಮೇಲೆ ನೀವು ಬುದ್ಧಿಯಿಂದ ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಬೇಕು. ನಂತರ ಜ್ಞಾನದ ಮಾತನ್ನು ಕಾರ್ಯರೂಪದಲ್ಲಿ ತರಬೇಕು. ಇನ್ನು ಉದ್ಯೋಗ ವ್ಯವಹಾರವನ್ನು ನೀವು ಅವಶ್ಯವಾಗಿ ಮಾಡಬೇಕು. ಯಾರನ್ನಾದರೂ ನೀವು ಕೂಗಿ ಕರೆದರೆ ಅವಶ್ಯವಾಗಿ ಅವರ ಹೆಸರನ್ನು ಹೇಳಿ ಕರೆಯುತ್ತೀರಾ. ಎಲ್ಲರಿಗೂ ಹೆಸರು ಮತ್ತು ರೂಪ ಇದೆ, ಆದ್ದರಿಂದ ಹೆಸರನ್ನು ಹೇಳಿ ಎಲ್ಲರನ್ನೂ ಕರೆಯುತ್ತೀರಾ. ನೀವೀಗ ಈ ಶರೀರದ ಮೂಲಕ ಯಾವ ಕಾರ್ಯವನ್ನು ಬೇಕಾದರೂ ಮಾಡಬಹುದು. ಆದರೆ ಪ್ರತಿಯೊಂದು ಕಾರ್ಯವನ್ನು ಮಾಡುವಾಗ ನಾನು ಆತ್ಮ ಆಗಿದ್ದೇನೆ ಅನ್ನುವ ಮಾತನ್ನು ಬುದ್ಧಿಯಲ್ಲಿ ಪಕ್ಕಾ ಮಾಡಿಕೊಳ್ಳಬೇಕು. ಸಂಪೂರ್ಣ ಮಹಿಮೆ ಒಬ್ಬ ನಿರಾಕಾರ ತಂದೆಯ ಮಹಿಮೆಯಾಗಿದೆ. ಒಂದು ವೇಳೆ ಈ ಸಾಕಾರ ಜಗತ್ತಿನಲ್ಲಿರುವ ದೇವತೆಗಳಿಗೆ ಮಹಿಮೆಯನ್ನು ಮಾಡಿದರೂ ಕೂಡ ಆ ದೇವತೆಗಳನ್ನು ಮಹಿಮೆಗೆ ಯೋಗ್ಯರನ್ನಾಗಿ ಪರಮಾತ್ಮ ತಂದೆ ಮಾಡಿದ್ದಾರೆ.
ದೇವತೆಗಳು ಮೊದಲು ಮಹಿಮೆಗೆ ಯೋಗ್ಯರಾಗಿದ್ದರು. ಈಗ ಪರಮಾತ್ಮ ತಂದೆ ಪುನಃ ನಮ್ಮನ್ನು ಮಹಿಮೆಗೆ ಯೋಗ್ಯರನ್ನಾಗಿ ಮಾಡುತ್ತಿದ್ದಾರೆ. ಆದ್ದರಿಂದ ನಿರಾಕಾರ ತಂದೆಗೆ ಮಹಿಮೆ ಇದೆ. ಪರಮಾತ್ಮ ತಂದೆಗೆ ಎಷ್ಟು ಮಹಿಮೆ ಇದೆ ಮತ್ತು ಪರಮಾತ್ಮ ತಂದೆ ಯಾವ ಯಾವ ಸೇವೆಯನ್ನು ಮಾಡುತ್ತಾರೆ ಎಂದು ನೀವೀಗ ವಿಚಾರವನ್ನು ಮಾಡುತ್ತೀರಾ. ಪರಮಾತ್ಮ ತಂದೆ ಸಮರ್ಥ ತಂದೆಯಾಗಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಎಲ್ಲಾ ಕಾರ್ಯವನ್ನೂ ಮಾಡಬಹುದು. ನಾವು ಪರಮಾತ್ಮ ತಂದೆಗೆ ಬಹಳ ಕಡಿಮೆ ಮಹಿಮೆಯನ್ನು ಮಾಡುತ್ತೇವೆ. ಪರಮಾತ್ಮ ತಂದೆಗೆ ಬಹಳಷ್ಟು ಮಹಿಮೆ ಇದೆ. ಮುಸಲ್ಮಾನರು ಕೂಡ ಹೇಳುತ್ತಾರೆ ಅಲ್ಲಾಹ ಈ ರೀತಿ ಹೇಳಿದರು ಎಂದು. ಆದರೆ ಪರಮಾತ್ಮ ತಂದೆ ಯಾರ ಸಮ್ಮುಖದಲ್ಲಿ ಈ ಮಾತನ್ನು ಹೇಳಿದರು? ಪರಮಾತ್ಮ ತಂದೆ ಮಕ್ಕಳ ಸಮ್ಮುಖದಲ್ಲೇ ಎಲ್ಲಾ ಮಾತನ್ನು ತಿಳಿಸುತ್ತಾರೆ. ಈಗ ನೀವು ಮನುಷ್ಯರಿಂದ ದೇವತೆ ಆಗುತ್ತೀರಾ. ಪರಮಾತ್ಮ ತಂದೆ ಮಕ್ಕಳ ಸಮ್ಮುಖದಲ್ಲಿ ಯಾವ ಮಾತನ್ನು ತಿಳಿಸುತ್ತಾರೋ ಆ ಮಾತನ್ನು ಕೇಳಿ ನೀವು ಮನುಷ್ಯರಿಂದ ದೇವತೆ ಆಗುತ್ತೀರಾ. ಪರಮಾತ್ಮ ತಂದೆ ಯಾರಿಗೋಸ್ಕರವೋ ಈ ಜ್ಞಾನವನ್ನು ತಿಳಿಸಿರಬೇಕು. ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆ ಜ್ಞಾನವನ್ನು ತಿಳಿಸುತ್ತಾರೆ. ಈ ಜ್ಞಾನದ ಬಗ್ಗೆ ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗೂ ಗೊತ್ತಿಲ್ಲ. ಈಗ ನಿಮಗೆ ಜ್ಞಾನದ ಬಗ್ಗೆ ಗೊತ್ತಿದೆ. ಈ ಜ್ಞಾನ ಪುನಃ ಮಾಯ ಆಗಿ ಬಿಡುತ್ತದೆ. ಬೌದ್ಧ ಧರ್ಮದಲ್ಲಿ ಈ ರೀತಿ ಹೇಳುತ್ತಾರೆ, ಕ್ರಿಶ್ಚಿಯನ್ ಧರ್ಮದಲ್ಲಿ ಈ ರೀತಿ ಹೇಳುತ್ತಾರೆ ಎಂದು ಹೇಳುತ್ತಾರೆ. ಆದರೆ ಯಾರು ಈ ಎಲ್ಲಾ ಮಾತನ್ನು ಹೇಳಿದರು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ತಂದೆ ಮತ್ತು ಆಸ್ತಿಯ ಬಗ್ಗೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಆತ್ಮ ತಂದೆಯ ನೆನಪನ್ನು ಮರೆಯಲು ಸಾಧ್ಯ ಇಲ್ಲ. ಆತ್ಮ ಅವಿನಾಶಿಯಾಗಿದೆ. ಅಂದ ಮೇಲೆ ಅವಿನಾಶಿ ಆತ್ಮದಲ್ಲಿ ತಂದೆಯ ನೆನಪು ಕೂಡ ಅವಿನಾಶಿ ರೂಪದಲ್ಲಿ ಇರುತ್ತದೆ. ಪರಮಾತ್ಮ ತಂದೆ ಕೂಡ ಅವಿನಾಶಿ ತಂದೆಯಾಗಿದ್ದಾರೆ. ಗಾಯನ ಕೂಡ ಇದೆ, ಪರಮಾತ್ಮ ತಂದೆ ಈ ರೀತಿ ಹೇಳಿದರು ಎಂದು. ಆದರೆ ಪರಮಾತ್ಮ ತಂದೆ ಯಾರಾಗಿದ್ದಾರೆ, ಪರಮಾತ್ಮ ತಂದೆ ಏಕೆ ಈ ಮಾತನ್ನು ಹೇಳುತ್ತಾರೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ಕಲ್ಲು ಮಣ್ಣಿನಲ್ಲಿ ಇದ್ದಾರೆ ಎಂದು ಜಗತ್ತಿನ ಜನ ಹೇಳುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆಯ ಬಗ್ಗೆ ಜಗತ್ತಿನ ಜನ ಹೇಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯ? ಭಕ್ತಿ ಮಾರ್ಗದಲ್ಲಿ ಪರಮಾತ್ಮ ತಂದೆಯ ಪ್ರಾರ್ಥನೆಯನ್ನು ಮಾಡುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಈ ಸೃಷ್ಟಿಗೆ ಯಾರೆಲ್ಲ ಬರುತ್ತಾರೋ ಅವರು ಸತೋ ರಜೋ ತಮೋ ಸ್ಥಿತಿಯನ್ನು ಪಾರು ಮಾಡಲೇಬೇಕು. ಯೇಸುಕ್ರಿಸ್ತ ಈ ಸೃಷ್ಟಿಗೆ ಬರುತ್ತಾರೆ, ಬುದ್ಧ ಈ ಸೃಷ್ಟಿಗೆ ಬರುತ್ತಾರೆ. ಆ ಧರ್ಮ ಸ್ಥಾಪಕರ ಹಿಂದೆ ಆ ಧರ್ಮದ ಎಲ್ಲಾ ಆತ್ಮರು ಈ ಸೃಷ್ಟಿಗೆ ಬರಲೇಬೇಕು. ಅಲ್ಲಿ ಏರುವ ಕಲೆಯ ಮಾತಿಲ್ಲ. ಪರಮಾತ್ಮ ತಂದೆ ಬಂದು ಎಲ್ಲರನ್ನೂ ಏರುವ ಕಲೆಗೆ ಕರೆದುಕೊಂಡು ಹೋಗುತ್ತಾರೆ. ಸರ್ವರ ಸದ್ಗತಿದಾತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಸದ್ಗತಿಯನ್ನು ನೀಡಲು ಈ ಸೃಷ್ಟಿಗೆ ಬರಲು ಸಾಧ್ಯ ಇಲ್ಲ. ಯೇಸುಕ್ರಿಸ್ತ ಬಂದರು ಎಂದು ನೀವು ತಿಳಿದುಕೊಳ್ಳಿ. ಯೇಸುಕ್ರಿಸ್ತ ಕುಳಿತು ಯಾರಿಗೆ ಜ್ಞಾನವನ್ನು ತಿಳಿಸುತ್ತಾರೆ? ಈ ಎಲ್ಲಾ ಜ್ಞಾನದ ಮಾತನ್ನು ತಿಳಿದುಕೊಳ್ಳಲು ನಿಮ್ಮ ಬುದ್ಧಿ ಬಹಳ ಒಳ್ಳೆಯ ಬುದ್ಧಿಯಾಗಿರಬೇಕು. ಜ್ಞಾನವನ್ನು ತಿಳಿಸಲು ನೀವೀಗ ಹೊಸ ಹೊಸ ಯುಕ್ತಿಯನ್ನು ರಚನೆ ಮಾಡಬೇಕು, ಪರಿಶ್ರಮವನ್ನು ಪಡಬೇಕು.
ನಮ್ಮ ಬಾಯಿಂದ ಜ್ಞಾನರತ್ನವೇ ಬರಬೇಕು. ಅದಕ್ಕೋಸ್ಕರ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿ, ಜ್ಞಾನದ ಪಾಯಿಂಟ್ ಅನ್ನು ಬರೆಯಿರಿ, ನಂತರ ಬರೆದಿರುವ ಪಾಯಿಂಟ್ ಅನ್ನು ಪುನಃ ಓದಿ. ನಾನು ಯಾವ ಯಾವ ಪಾಯಿಂಟ್ ಅನ್ನು ಬರೆಯುವುದನ್ನು ಈ ಸೃಷ್ಟಿಯಲ್ಲಿ ಪರಮಾತ್ಮ ತಂದೆಗೆ ಯಾವ ಪಾತ್ರ ಸಿಕ್ಕಿದೆಯೋ ಆ ಪಾತ್ರವನ್ನು ಪರಮಾತ್ಮ ತಂದೆ ಅಭಿನಯ ಮಾಡುತ್ತಾರೆ. ತಂದೆಯ ಪಾತ್ರ ಕೂಡ ಅದೇ ರೀತಿ ಈ ನಾಟಕದಲ್ಲಿ ನಡೆಯುತ್ತಿರುತ್ತದೆ. ಪರಮಾತ್ಮ ತಂದೆ ಕಲ್ಪದ ಮೊದಲು ಯಾವ ಜ್ಞಾನವನ್ನು ತಿಳಿಸಿದ್ದರೋ ಈಗಲೂ ಕೂಡ ಅದೇ ಜ್ಞಾನವನ್ನು ತಿಳಿಸುತ್ತಾರೆ. ಈಗ ಮಕ್ಕಳಿಗೆ ಗೊತ್ತಿದೆ, ಎಷ್ಟೆಲ್ಲಾ ಜನ ಧರ್ಮಸ್ಥಾಪಕರು ಧರ್ಮ ಸ್ಥಾಪನೆಯನ್ನು ಮಾಡಲು ಈ ಸೃಷ್ಟಿಗೆ ಬರುತ್ತಾರೋ ಆ ಧರ್ಮಸ್ಥಾಪಕರ ಹಿಂದೆ ಆ ಧರ್ಮದ ಆತ್ಮರು ಕೂಡ ಅವಶ್ಯವಾಗಿ ಕೆಳಗಡೆ ಬರಲೇಬೇಕು. ಅಂದ ಮೇಲೆ ಆ ಧರ್ಮಸ್ಥಾಪಕರು ಯಾರನ್ನು ಮೇಲೆ ಕರೆದುಕೊಂಡು ಹೋಗಲು ಸಾಧ್ಯ? ಎಲ್ಲರೂ ಏಣಿಯನ್ನು ಅವಶ್ಯವಾಗಿ ಇಳಿಯಲೇಬೇಕು. ಎಲ್ಲರ ಜೀವನದಲ್ಲೂ ಮೊದಲು ಸುಖ ಇರುತ್ತದೆ, ನಂತರ ದುಃಖ ಇರುತ್ತದೆ. ಈ ನಾಟಕ ಬಹಳ ಚೆನ್ನಾಗಿ ಮಾಡಲ್ಪಟ್ಟಿದೆ. ಈಗ ನೀವು ಈ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡುವ ಅವಶ್ಯಕತೆ ಇದೆ. ಯಾವ ಧರ್ಮಸ್ಥಾಪಕರೂ ಕೂಡ ಸದ್ಗತಿಯನ್ನು ನೀಡಲು ಈ ಸೃಷ್ಟಿಗೆ ಬರುವುದಿಲ್ಲ. ಅವರು ಕೇವಲ ಧರ್ಮವನ್ನು ಸ್ಥಾಪನೆ ಮಾಡಲು ಈ ಸೃಷ್ಟಿಗೆ ಬರುತ್ತಾರೆ. ಜ್ಞಾನದ ಸಾಗರ ತಂದೆ ಒಬ್ಬರೇ ಆಗಿದ್ದಾರೆ, ಬೇರೆ ಯಾರಲ್ಲೂ ಕೂಡ ಈ ಜ್ಞಾನ ಇಲ್ಲ. ನಾಟಕದ ಅನುಸಾರ ಸುಖ ದುಃಖದ ಆಟ ಎಲ್ಲರ ಜೀವನದಲ್ಲೂ ನಡೆಯುತ್ತದೆ. ಈ ನಾಟಕದಲ್ಲಿ ದುಃಖಕ್ಕಿಂತ ನಾವು ಜಾಸ್ತಿ ಸುಖವನ್ನು ಅನುಭವ ಮಾಡುತ್ತೇವೆ. ನಾಟಕದಲ್ಲಿ ಯಾರೆಲ್ಲ ಪಾತ್ರವನ್ನು ಅಭಿನಯ ಮಾಡುತ್ತಾರೋ ಅವರು ಅವಶ್ಯವಾಗಿ ಸುಖವನ್ನು ಪ್ರಾಪ್ತಿ ಮಾಡಿಕೊಳ್ಳಲೇಬೇಕು. ಪರಮಾತ್ಮ ತಂದೆ ದುಃಖದ ಜಗತ್ತನ್ನು ಸ್ಥಾಪನೆ ಮಾಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಎಲ್ಲರಿಗೂ ಸುಖವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಸುಖದ ಜಗತ್ತನ್ನು ಸ್ಥಾಪನೆ ಮಾಡಿದಾಗ ಇಡೀ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗುತ್ತದೆ. ದುಃಖಧಾಮದಲ್ಲಿ ವಿಶ್ವದಲ್ಲಿ ಶಾಂತಿ ಇರಲು ಸಾಧ್ಯ ಇಲ್ಲ. ಯಾವಾಗ ಎಲ್ಲರೂ ವಾಪಸ್ ಶಾಂತಿಧಾಮಕ್ಕೆ ಹೋಗುತ್ತಾರೋ ಆಗ ನಿಮಗೆ ಶಾಂತಿ ಸಿಗುತ್ತದೆ. ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ನಾವು ಪರಮಾತ್ಮ ತಂದೆಯ ಜೊತೆಗಿದ್ದೇವೆ ಅನ್ನುವ ಮಾತನ್ನು ಎಂದೂ ಕೂಡ ನಾವು ಮರೆಯಬಾರದು. ಈಗ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬಂದಿದ್ದಾರೆ. ನಮ್ಮನ್ನು ಮನುಷ್ಯರಿಂದ ದೇವತೆಯನ್ನಾಗಿ ಮಾಡಲು ಪರಮಾತ್ಮ ತಂದೆ ಬಂದಿದ್ದಾರೆ. ಈ ಎಲ್ಲಾ ದೇವತೆಗಳು ಸದ್ಗತಿಯಲ್ಲಿ ಇರುತ್ತಾರೆ, ಉಳಿದ ಎಲ್ಲಾ ಆತ್ಮರು ಮುಕ್ತಿಧಾಮದಲ್ಲಿ ಇರುತ್ತಾರೆ. ಬೇಹದ್ದಿನ ತಂದೆ ಈ ನಾಟಕದಲ್ಲಿ ಎಲ್ಲರಿಗಿಂತ ದೊಡ್ಡ ಚಮತ್ಕಾರವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ನಮ್ಮನ್ನು ಸ್ವರ್ಗದ ರಾಜಕುಮಾರರನ್ನಾಗಿ ಮಾಡುತ್ತಾರೆ. ಇದೇ ಪರಮಾತ್ಮ ತಂದೆ ಮಾಡುವಂತಹ ಬಹಳ ದೊಡ್ಡ ಚಮತ್ಕಾರ ಆಗಿದೆ. ಈ ಶಿಕ್ಷಣದ ಮೂಲಕ ನೀವು ಸ್ವರ್ಗದ ದೇವತೆಗಳಾಗುತ್ತೀರಾ. ಈ ಶಿಕ್ಷಣದ ಮೂಲಕ ನೀವು ದೇವತೆಗಳಾಗುತ್ತೀರಾ. ಭಕ್ತಿ ಮಾರ್ಗದಲ್ಲಿ ನಮಗೆ ಸ್ವಲ್ಪ ಕೂಡ ಜ್ಞಾನ ಗೊತ್ತಿರಲಿಲ್ಲ. ಕೇವಲ ಮಾಲೆಯನ್ನು ಜಪ ಮಾಡುತ್ತಿದ್ದೆವು. ಕೆಲವರು ಹನುಮಂತನನ್ನು ನೆನಪು ಮಾಡುತ್ತಾರೆ, ಇನ್ನು ಕೆಲವರು ಬೇರೆ ದೇವತೆಯನ್ನು ನೆನಪು ಮಾಡುತ್ತಾರೆ. ದೇವತೆಗಳನ್ನು ನೆನಪು ಮಾಡುವುದರಿಂದ ಏನು ಲಾಭ ಆಗುತ್ತದೆ? ಮಹಾರಥಿ ಅನ್ನುವ ಶಬ್ದವನ್ನು ಪರಮಾತ್ಮ ತಂದೆ ತಿಳಿಸಿದರು. ನಂತರ ಜಗತ್ತಿನ ಜನ ಮಹಾರಥಿಗಳನ್ನು ಆನೆಯ ಮೇಲೆ ಸವಾರಿ ಮಾಡುವ ರೂಪದಲ್ಲಿ ತೋರಿಸಿಬಿಟ್ಟರು. ಈ ಎಲ್ಲಾ ಜ್ಞಾನದ ಮಾತನ್ನು ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ದೊಡ್ಡ ದೊಡ್ಡ ವ್ಯಕ್ತಿಗಳು ಬೇರೆ ಯಾವುದಾದರೂ ಸ್ಥಾನಕ್ಕೆ ಹೋದರೆ ಆ ಸ್ಥಾನದಲ್ಲಿ ಆ ದೊಡ್ಡ ವ್ಯಕ್ತಿಗಳಿಗೆ ಎಷ್ಟೊಂದು ಸತ್ಕಾರವನ್ನು ಮಾಡುತ್ತಾರೆ. ಆದರೆ ನಿಮಗೆ ಯಾರು ಸತ್ಕಾರವನ್ನು ಮಾಡುವುದಿಲ್ಲ. ಈಗ ನಿಮಗೆ ಗೊತ್ತಿದೆ, ಈ ಸಮಯದಲ್ಲಿ ಸಂಪೂರ್ಣ ವೃಕ್ಷ ಜರ್ಜರೀಭೂತ ಸ್ಥಿತಿಯನ್ನು ತಲುಪಿದೆ. ಎಲ್ಲರೂ ವಿಕಾರ ಅನ್ನುವ ವಿಷದಿಂದ ಜನ್ಮವನ್ನು ಪಡೆದುಕೊಂಡಿದ್ದಾರೆ. ಈಗ ನಿಮಗೆ ಅನುಭವ ಆಗಬೇಕು, ಸತ್ಯುಗದಲ್ಲಿ ವಿಕಾರ ಅನ್ನುವ ವಿಷದ ಮಾತೇ ಇರುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮ್ಮನ್ನು ಪದುಮಾಪತಿಯನ್ನಾಗಿ ಮಾಡುತ್ತೇನೆ. ಸುಧಾಮ ಪದುಮಾ ಪದಂಪತಿಯಾದರು. ಎಲ್ಲರೂ ತಮಗೋಸ್ಕರವೇ ಎಲ್ಲವನ್ನೂ ಮಾಡಿಕೊಳ್ಳುತ್ತಾರೆ. ನಾವೀಗ ನಮಗೋಸ್ಕರ ಎಲ್ಲಾ ತಯಾರಿಯನ್ನು ಮಾಡಿಕೊಳ್ಳುತ್ತಿದ್ದೇವೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಶಿಕ್ಷಣದ ಮೂಲಕ ನೀವು ಎಷ್ಟೊಂದು ಶ್ರೇಷ್ಠರಾಗುತ್ತೀರಾ. ಜಗತ್ತಿನ ಜನ ಗೀತೆಯನ್ನು ಓದುತ್ತಾರೆ, ಗೀತೆಯನ್ನು ಕೇಳುತ್ತಾರೆ. ಬ್ರಹ್ಮ ತಂದೆ ಕೂಡ ಭಗವದ್ಗೀತೆಯನ್ನು ಓದುತ್ತಿದ್ದರು. ಆದರೆ ಯಾವಾಗ ಪರಮಾತ್ಮ ತಂದೆ ಕುಳಿತು ಜ್ಞಾನವನ್ನು ತಿಳಿಸಿದರೋ ಆಗ ಬ್ರಹ್ಮ ತಂದೆಗೂ ಕೂಡ ಬಹಳಷ್ಟು ಆಶ್ಚರ್ಯ ಆಯಿತು. ಪರಮಾತ್ಮ ತಂದೆ ನುಡಿಸುತ್ತಿರುವ ಗೀತೆಯ ಮೂಲಕ ನಾವೆಲ್ಲರೂ ಸದ್ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೇವೆ. ಮನುಷ್ಯರು ಕುಳಿತು ಎಂತೆಂತಹ ಶಾಸ್ತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಜಗತ್ತಿನ ಜನ ಹೇಳುತ್ತಾರೆ ಪರಮಾತ್ಮ ತಂದೆ ಈ ರೀತಿ ತಿಳಿಸಿದರು ಎಂದು. ಆದರೆ ಪರಮಾತ್ಮ ತಂದೆ ಯಾರಾಗಿದ್ದಾರೆ ಅನ್ನುವುದು ಜಗತ್ತಿನ ಜನರಿಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ದೇವಿ ದೇವತಾ ಧರ್ಮದವರೂ ಕೂಡ ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡಿಲ್ಲ. ಅಂದ ಮೇಲೆ ನಂತರ ಬರುವಂತಹ ಆತ್ಮರು ಪರಮಾತ್ಮ ತಂದೆಯ ಬಗ್ಗೆ ಹೇಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯ? ಸರ್ವಶಾಸ್ತ್ರಗಳಿಗೂ ಶಿರೋಮಣಿ ಭಗವದ್ಗೀತೆಯಾಗಿದೆ. ಆ ಭಗವದ್ಗೀತೆಯಲ್ಲೇ ತಪ್ಪು ಮಾತನ್ನು ಬರೆದಿದ್ದಾರೆ. ಅಂದ ಮೇಲೆ ಉಳಿದ ಶಾಸ್ತ್ರದಲ್ಲಿ ಎಂತಹ ಮಾತು ಇರಬಹುದು? ಪರಮಾತ್ಮ ತಂದೆ ಮಕ್ಕಳಿಗೆ ಯಾವ ಜ್ಞಾನವನ್ನು ತಿಳಿಸುತ್ತಾರೋ ಆ ಜ್ಞಾನ ಪ್ರಾಯಲೋಪ ಆಗಿಬಿಡುತ್ತದೆ. ಈಗ ಪರಮಾತ್ಮ ತಂದೆಯ ಮೂಲಕ ನೀವು ಜ್ಞಾನವನ್ನು ಕೇಳಿ ದೇವತೆಗಳಾಗುತ್ತಿದ್ದೀರಾ. ಈ ಹಳೆಯ ಜಗತ್ತಿನ ಸಂಪೂರ್ಣ ಲೆಕ್ಕವನ್ನು ನೀವೆಲ್ಲರೂ ಚುಕ್ತ ಮಾಡಿಕೊಳ್ಳಬೇಕು. ನಂತರ ಆತ್ಮ ಪವಿತ್ರ ಆಗುತ್ತದೆ. ಈ ಬ್ರಹ್ಮ ತಂದೆಯ ಖಾತೆಯಲ್ಲಿ ಏನಾದರೂ ಸ್ವಲ್ಪ ಹಳೆಯ ಲೆಕ್ಕಾಚಾರ ಇದ್ದರೆ ಅದು ಕೂಡ ಚುಕ್ತ ಆಗುತ್ತದೆ. ನಾವೇ ಮೊದಲು ವಾಪಸ್ ಮನೆಗೆ ಹೋಗುತ್ತೇವೆ, ನಂತರ ನಾವೇ ಮೊದಲು ಹೊಸ ಜಗತ್ತಿನಲ್ಲಿ ಬರುತ್ತೇವೆ. ಉಳಿದ ಎಲ್ಲಾ ಆತ್ಮರು ಶಿಕ್ಷೆಯನ್ನು ಅನುಭವ ಮಾಡಿ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಳ್ಳುತ್ತಾರೆ. ನೀವೀಗ ಈ ಎಲ್ಲಾ ಮಾತಿನ ವಿಸ್ತಾರಕ್ಕೆ ಹೋಗಬಾರದು. ಮೊದಲು ಸರ್ವರ ಸದ್ಗತಿದಾತ ಒಬ್ಬ ತಂದೆಯಾಗಿದ್ದಾರೆ ಅನ್ನುವ ನಿಶ್ಚಯವನ್ನು ಬುದ್ಧಿಯಲ್ಲಿ ಪಕ್ಕಾ ಮಾಡಿಕೊಳ್ಳಬೇಕು. ಟೀಚರ್ ಒಬ್ಬ ತಂದೆಯಾಗಿದ್ದಾರೆ, ಗುರು ಕೂಡ ಒಬ್ಬ ತಂದೆಯಾಗಿದ್ದಾರೆ. ಆ ತಂದೆ ಅಶರೀರಿಯಾಗಿದ್ದಾರೆ. ಪರಮಾತ್ಮ ತಂದೆಯ ಆತ್ಮದಲ್ಲಿ ಎಷ್ಟೊಂದು ಜ್ಞಾನ ಇದೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ, ಸುಖದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆಗೆ ಎಷ್ಟೊಂದು ಮಹಿಮೆ ಇದೆ. ಪರಮಾತ್ಮ ತಂದೆ ಕೂಡ ನಮ್ಮಂತೆ ಆತ್ಮ ಆಗಿದ್ದಾರೆ. ಆತ್ಮ ಬಂದು ಶರೀರದಲ್ಲಿ ಪ್ರವೇಶವನ್ನು ಮಾಡುತ್ತದೆ. ಪರಮಾತ್ಮ ತಂದೆಯನ್ನು ಬಿಟ್ಟು ನೀವೀಗ ಬೇರೆ ಯಾವ ಆತ್ಮದ ಮಹಿಮೆಯನ್ನು ಕೂಡ ಮಾಡಲು ಸಾಧ್ಯ ಇಲ್ಲ. ಜಗತ್ತಿನಲ್ಲಿರುವ ಎಲ್ಲಾ ಜನ ಶರೀರಧಾರಿಗಳ ಮಹಿಮೆಯನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಆತ್ಮ ಆಗಿದ್ದಾರೆ.
ಶರೀರ ಇಲ್ಲದೆ ಇರುವ ಅಶರೀರಿ ಆತ್ಮರ ಮಹಿಮೆಯನ್ನು ನಿರಾಕಾರ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಮಾಡಲು ಸಾಧ್ಯ ಇಲ್ಲ. ಆತ್ಮದಲ್ಲೇ ಜ್ಞಾನದ ಸಂಸ್ಕಾರ ಇದೆ. ಪರಮಾತ್ಮ ತಂದೆಯಲ್ಲಿ ಎಷ್ಟೊಂದು ಜ್ಞಾನದ ಸಂಸ್ಕಾರ ಇದೆ. ಪರಮಾತ್ಮ ತಂದೆ ಪ್ರೀತಿಯ ಸಾಗರ ಆಗಿದ್ದಾರೆ, ಜ್ಞಾನದ ಸಾಗರ ಆಗಿದ್ದಾರೆ. ಜ್ಞಾನದ ಸಾಗರ, ಪ್ರೀತಿಯ ಸಾಗರ ಅನ್ನುವುದು ಆತ್ಮದ ಮಹಿಮೆ ಆಗಿದೆ ಏನು? ಇದು ಆತ್ಮದ ಮಹಿಮೆ ಅಲ್ಲ, ಇದು ಪರಮಾತ್ಮ ತಂದೆಯ ಮಹಿಮೆ ಆಗಿದೆ. ಬೇರೆ ಯಾವ ಮನುಷ್ಯರಿಗೂ ನಾವು ಈ ರೀತಿ ಮಹಿಮೆಯನ್ನು ಮಾಡಲು ಸಾಧ್ಯ ಇಲ್ಲ. ಶ್ರೀಕೃಷ್ಣ ಸತ್ಯುಗದ ಮೊದಲನೇ ನಂಬರ್ನ ರಾಜಕುಮಾರ ಆಗಿದ್ದಾರೆ. ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಆಸ್ತಿಯನ್ನು ನೀಡುತ್ತಾರೆ. ಆದ್ದರಿಂದ ಪರಮಾತ್ಮ ತಂದೆಯ ಬಗ್ಗೆ ಮಹಿಮೆಯನ್ನು ಮಾಡಲಾಗುತ್ತದೆ. ಶಿವ ಜಯಂತಿ ವಜ್ರ ಸಮಾನ ಜಯಂತಿಯಾಗಿದೆ. ಎಷ್ಟೆಲ್ಲಾ ಧರ್ಮಸ್ಥಾಪಕರು ಈ ಸೃಷ್ಟಿಗೆ ಬರುತ್ತಾರೋ ಅವರು ಏನನ್ನು ಮಾಡುತ್ತಾರೆ? ಯೇಸುಕ್ರಿಸ್ತ ಬಂದರು ಎಂದು ನೀವು ತಿಳಿದುಕೊಳ್ಳಿ. ಯೇಸುಕ್ರಿಸ್ತ ಬಂದಾಗ ಕ್ರಿಶ್ಚಿಯನ್ ಧರ್ಮದವರು ಇರಲಿಲ್ಲ. ಅಂದ ಮೇಲೆ ಯೇಸುಕ್ರಿಸ್ತ ಯಾರಿಗೆ ಜ್ಞಾನವನ್ನು ನೀಡುತ್ತಾರೆ? ನೀವೀಗ ಒಳ್ಳೆಯ ನಡತೆ ಉಳ್ಳವರಾಗಿ ಎಂದು ಯೇಸುಕ್ರಿಸ್ತ ಎಲ್ಲರಿಗೂ ಹೇಳಬಹುದು. ಈ ಸಮಯದಲ್ಲಿ ಬಹಳಷ್ಟು ಮನುಷ್ಯರು ಈ ರೀತಿ ಜ್ಞಾನದ ಮಾತನ್ನು ತಿಳಿಸುತ್ತಿರುತ್ತಾರೆ. ಆದರೆ ಸದ್ಗತಿಯ ಜ್ಞಾನವನ್ನು ಯಾವ ಮನುಷ್ಯರೂ ನೀಡಲು ಸಾಧ್ಯ ಇಲ್ಲ. ಈ ಸೃಷ್ಟಿ ನಾಟಕದಲ್ಲಿ ಧರ್ಮಸ್ಥಾಪಕರಿಗೂ ಕೂಡ ತಮ್ಮದೇ ಆದ ಪಾತ್ರ ಸಿಕ್ಕಿದೆ. ಎಲ್ಲರೂ ಸತೋ ರಜೋ ತಮೋದಲ್ಲಿ ಬರಲೇಬೇಕು. ಯೇಸುಕ್ರಿಸ್ತ ಬಂದ ತಕ್ಷಣ ಕ್ರಿಶ್ಚಿಯನ್ನರು ಚರ್ಚನ್ನು ಹೇಗೆ ನಿರ್ಮಾಣ ಮಾಡಲು ಸಾಧ್ಯ? ಯಾವಾಗ ಕ್ರಿಶ್ಚಿಯನ್ನರ ಸಂಖ್ಯೆ ಜಾಸ್ತಿ ಆಗುತ್ತದೆಯೋ, ಯಾವಾಗ ಯೇಸುಕ್ರಿಸ್ತನ ಭಕ್ತಿ ಪ್ರಾರಂಭ ಆಗುತ್ತದೆಯೋ ಆಗ ಅವರು ಚರ್ಚನ್ನು ನಿರ್ಮಾಣ ಮಾಡುತ್ತಾರೆ. ಚರ್ಚನ್ನು ನಿರ್ಮಾಣ ಮಾಡಲು ಅವರಿಗೂ ಕೂಡ ಬಹಳಷ್ಟು ಹಣ ಬೇಕು. ಯುದ್ಧವನ್ನು ಮಾಡುವುದಕ್ಕೋಸ್ಕರ ಅವರಿಗೆ ಬಹಳಷ್ಟು ಹಣ ಬೇಕು. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ಮನುಷ್ಯ ಸೃಷ್ಟಿ ಅನ್ನುವ ವೃಕ್ಷ ಆಗಿದೆ. ಈ ವೃಕ್ಷ ಲಕ್ಷಾಂತರ ವರ್ಷದವರೆಗೂ ಇರಲು ಸಾಧ್ಯ ಇಲ್ಲ. ಈ ವೃಕ್ಷ ಲಕ್ಷಾಂತರ ವರ್ಷದವರೆಗೂ ಇರುತ್ತದೆ ಏನು? ಲಕ್ಷಾಂತರ ವರ್ಷದವರೆಗೂ ಇದ್ದರೆ ಈ ವೃಕ್ಷದ ಲೆಕ್ಕದ ಬಗ್ಗೆ ಯಾರೂ ತಿಳಿಸಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹೇ ಮಕ್ಕಳೇ, ನೀವೀಗ ಎಷ್ಟೊಂದು ತಿಳುವಳಿಕೆಹೀನರಾಗಿದ್ದೀರಾ. ಈಗ ನೀವು ಪುನಃ ತಿಳುವಳಿಕೆ ಉಳ್ಳವರಾಗುತ್ತೀರಾ. ರಾಜ್ಯವನ್ನು ಆಳುವುದಕ್ಕೋಸ್ಕರ ಅನ್ಯ ಧರ್ಮದವರು ಮೊದಲೇ ತಯಾರಾಗಿ ಬರುತ್ತಾರೆ. ಅವರು ಬರುವಾಗ ಒಂಟಿಯಾಗಿ ಬಂದಿರುತ್ತಾರೆ. ನಂತರ ಆ ಧರ್ಮದವರ ಸಂಖ್ಯೆ ಬಹಳಷ್ಟು ವೃದ್ಧಿಯಾಗುತ್ತದೆ. ಈ ವೃಕ್ಷದ ಫೌಂಡೇಶನ್ ಅಂದರೆ ದೇವಿ ದೇವತಾ ಧರ್ಮ ಆಗಿದೆ. ಫೌಂಡೇಶನ್ ಆದಂತಹ ದೇವಿ ದೇವತಾ ಧರ್ಮದಿಂದ ನಂತರ ಮೂರು ಕೊಂಬೆಗಳು ಹುಟ್ಟಿಕೊಳ್ಳುತ್ತದೆ. ನಂತರ ಸಣ್ಣ ಸಣ್ಣ ಮಠಪಂಥಗಳು ಕೂಡ ಹುಟ್ಟಿಕೊಳ್ಳುತ್ತದೆ. ಈ ರೀತಿ ಈ ವೃಕ್ಷ ವೃದ್ಧಿಯಾಗುತ್ತಾ ಹೋಗುತ್ತದೆ. ಮೊದಲು ದೇವಿ ದೇವತಾ ಧರ್ಮ ಅನ್ನುವ ಫೌಂಡೇಶನ್ ಈ ವೃಕ್ಷದಲ್ಲಿ ಪ್ರಾರಂಭ ಆಗುತ್ತದೆ. ನಂತರ ಮೂರು ಕೊಂಬೆಗಳು ಅಂದರೆ ಇಸ್ಲಾಂ ಧರ್ಮ, ಬೌದ್ಧಿ ಧರ್ಮ, ಕ್ರಿಶ್ಚಿಯನ್ ಧರ್ಮ ಹುಟ್ಟಿಕೊಳ್ಳುತ್ತದೆ. ನಂತರ ಸಣ್ಣ ಸಣ್ಣ ಮಠಪಂಥದವರು ಬರುತ್ತಾರೆ. ಈ ರೀತಿ ವೃಕ್ಷ ವೃದ್ಧಿಯಾಗುತ್ತಾ ಹೋಗುತ್ತದೆ. ಆ ಸಣ್ಣ ಸಣ್ಣ ಮಠಪಂಥದವರ ಬಗ್ಗೆ ಕೂಡ ಸ್ವಲ್ಪ ಮಹಿಮೆ ನಡೆಯುತ್ತದೆ. ಆದರೆ ಆ ಅನ್ಯ ಧರ್ಮದಿಂದ ಯಾವ ಲಾಭವೂ ಆಗುವುದಿಲ್ಲ. ಎಲ್ಲರೂ ಕೆಳಗಡೆ ಇಳಿಯಲೇಬೇಕು. ಈಗ ನಿಮಗೆ ಸಂಪೂರ್ಣ ಜ್ಞಾನ ಸಿಕ್ಕಿದೆ.
ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ ಎಂದು ಎಲ್ಲರೂ ಹೇಳುತ್ತಾರೆ. ಆದರೆ ಪರಮಾತ್ಮ ತಂದೆಯಲ್ಲಿ ಯಾವ ಜ್ಞಾನ ಇದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಈಗ ನಿಮಗೆ ಆ ಜ್ಞಾನ ಪ್ರಾಪ್ತಿಯಾಗುತ್ತಿದೆ. ಭಾಗ್ಯಶಾಲಿ ರಥ ಅಂತೂ ಅವಶ್ಯವಾಗಿ ಬೇಕು. ಪರಮಾತ್ಮ ತಂದೆ ಬ್ರಹ್ಮನ ಸಾಧಾರಣ ತನುವಿನಲ್ಲಿ ಬರುತ್ತಾರೆ. ಪರಮಾತ್ಮ ತಂದೆ ಬ್ರಹ್ಮನ ಸಾಧಾರಣ ತನುವಿನಲ್ಲಿ ಬಂದು ಈ ಬ್ರಹ್ಮ ತಂದೆಯನ್ನು ಭಾಗ್ಯಶಾಲಿಯನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ಬ್ರಹ್ಮನ ಸಾಧಾರಣ ತನುವಿನಲ್ಲಿ ಬಂದ ತಕ್ಷಣ ಈ ಬ್ರಹ್ಮ ತಂದೆ ಭಾಗ್ಯಶಾಲಿ ಆಗಿ ಬಿಡುತ್ತಾರೆ. ಸತ್ಯಯುಗದಲ್ಲಿ ಎಲ್ಲರೂ ಪದುಮಾಪದಂ ಭಾಗ್ಯಶಾಲಿಗಳಾಗಿರುತ್ತೀರಾ. ಈಗ ನಿಮಗೆ ಜ್ಞಾನದ ಮೂರನೇ ನೇತ್ರ ಪ್ರಾಪ್ತಿಯಾಗಿದೆ. ಈ ಜ್ಞಾನದ ಮೂರನೇ ನೇತ್ರದ ಮೂಲಕ ನೀವು ಲಕ್ಷ್ಮೀನಾರಾಯಣರ ಸಮಾನ ಆಗುತ್ತೀರಾ. ಜ್ಞಾನ ಒಮ್ಮೆ ಮಾತ್ರ ನಮಗೆ ಪ್ರಾಪ್ತಿಯಾಗುತ್ತದೆ. ಭಕ್ತಿ ಮಾರ್ಗದಲ್ಲಿ ನಾವು ಬಹಳಷ್ಟು ಪೆಟ್ಟನ್ನು ತಿನ್ನುತ್ತೇವೆ. ಭಕ್ತಿ ಮಾರ್ಗ ಅಂದರೆ ಅಂಧಕಾರದ ಮಾರ್ಗ ಆಗಿದೆ. ಜ್ಞಾನ ಅಂದರೆ ಹಗಲು, ಭಕ್ತಿ ಅಂದರೆ ರಾತ್ರಿ. ಹಗಲಿನಲ್ಲಿ ಯಾರೂ ಪೆಟ್ಟನ್ನು ತಿನ್ನುವುದಿಲ್ಲ. ಅಂದರೆ ಜ್ಞಾನ ಮಾರ್ಗದಲ್ಲಿ ನೀವು ಪೆಟ್ಟನ್ನು ತಿನ್ನುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬಲೆ ನೀವು ನಿಮ್ಮ ಮನೆಯಲ್ಲಿ ಗೀತಾ ಪಾಠಶಾಲೆಯನ್ನು ತೆರೆಯಿರಿ. ಆದರೆ ಬಹಳಷ್ಟು ಮಕ್ಕಳು ಇಂಥವರಿದ್ದಾರೆ. ಅವರು ಹೇಳುತ್ತಾರೆ, ಗೀತಾ ಪಾಠಶಾಲೆಯ ಜವಾಬ್ದಾರಿಯನ್ನು ನನಗೆ ತೆಗೆದುಕೊಳ್ಳಲು ಸಾಧ್ಯ ಇಲ್ಲ. ನಾನು ನಿಮಗೆ ನಮ್ಮ ಮನೆಯಲ್ಲಿ ಸ್ಥಾನವನ್ನು ನೀಡುತ್ತೇನೆ, ನೀವು ಅಲ್ಲಿ ಗೀತಾ ಪಾಠಶಾಲೆಯನ್ನು ತೆರೆಯಿರಿ ಎಂದು ಹೇಳುತ್ತಾರೆ. ನೀವು ನಿಮ್ಮ ಮನೆಯಲ್ಲಿ ಸ್ಥಾನವನ್ನು ನೀಡಿದರೆ ಅದು ಕೂಡ ಒಳ್ಳೆಯದೇ. ಪರಮಾತ್ಮ ತಂದೆಯ ಈ ಕ್ಲಾಸ್ನಲ್ಲಿ ಬಹಳಷ್ಟು ಶಾಂತಿ ಇರಬೇಕು, ಏಕೆಂದರೆ ಇದು ಪರಮ ಪವಿತ್ರ ಕ್ಲಾಸ್ ಆಗಿದೆ. ಇಲ್ಲಿ ನೀವು ಶಾಂತಿಯಲ್ಲಿ ಕುಳಿತು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ. ನಾವೀಗ ಶಾಂತಿ ಧಾಮಕ್ಕೆ ಹೋಗಬೇಕು. ಆದ್ದರಿಂದ ಪರಮಾತ್ಮ ತಂದೆಯನ್ನು ನಾವು ಬಹಳ ಪ್ರೀತಿಯಿಂದ ನೆನಪು ಮಾಡಬೇಕು. ಸತ್ಯಯುಗದಲ್ಲಿ 21 ಜನ್ಮಕ್ಕೋಸ್ಕರ ಸುಖ ಮತ್ತು ಶಾಂತಿ ಎರಡನ್ನು ನಾವು ಪ್ರಾಪ್ತಿ ಮಾಡಿಕೊಳ್ಳುತ್ತೇವೆ. ಬೇಹದ್ದಿನ ತಂದೆ ಬೇಹದ್ದಿನ ಆಸ್ತಿಯನ್ನು ನೀಡುವಂತಹ ತಂದೆಯಾಗಿದ್ದಾರೆ. ಇಂತಹ ಪರಮಾತ್ಮ ತಂದೆಯನ್ನು ನಾವೀಗ ಅನುಕರಣೆ ಮಾಡಬೇಕು. ಎಂದೂ ನಾವು ಅಹಂಕಾರಕ್ಕೆ ವಶ ಆಗಬಾರದು. ನಾವು ಅಹಂಕಾರಕ್ಕೆ ವಶ ಆದರೆ ಅಹಂಕಾರ ನಮ್ಮನ್ನು ಕೆಳಗಡೆ ಬೀಳಿಸಿ ಬಿಡುತ್ತದೆ. ಇಲ್ಲಿ ನಿಮ್ಮ ಸ್ಥಿತಿ ಬಹಳಷ್ಟು ಧೈರ್ಯಶಾಲಿ ಸ್ಥಿತಿಯಾಗಿರಬೇಕು. ಇಲ್ಲಿ ನೀವು ಹಠಯೋಗವನ್ನು ಮಾಡುತ್ತಿಲ್ಲ. ದೇಹಾಭಿಮಾನಕ್ಕೆ ಹಠ ಎಂದು ಕರೆಯಲಾಗುತ್ತದೆ. ಈಗ ನೀವು ಬಹಳಷ್ಟು ಮಧುರರಾಗಬೇಕು. ದೇವತೆಗಳು ಅತಿ ಮಧುರರಾಗಿದ್ದಾರೆ. ಆದ್ದರಿಂದ ದೇವತೆಗಳಿಗೆ ಎಲ್ಲರೂ ಎಷ್ಟೊಂದು ಆಕರ್ಷಿತರಾಗುತ್ತಾರೆ. ದೇವತೆಗಳಲ್ಲಿ ಬಹಳಷ್ಟು ಮಧುರತೆಯ ಗುಣ ಇರುವ ಕಾರಣ ದೇವತೆಗಳನ್ನು ನೋಡಿ ಎಲ್ಲರೂ ಆಕರ್ಷಿತರಾಗುತ್ತಾರೆ. ದೇವತೆಗಳಲ್ಲಿ ಎಷ್ಟೊಂದು ಆಕರ್ಷಣೆ ಇದೆ. ಪರಮಾತ್ಮ ತಂದೆ ನಿಮ್ಮನ್ನು ಈಗ ಈ ರೀತಿ ದೇವತೆಯನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ಇಂತಹ ತಂದೆಯನ್ನು ನೀವೀಗ ಬಹಳಷ್ಟು ನೆನಪು ಮಾಡಬೇಕು. ಈಗ ಮಕ್ಕಳಾದ ನೀವು ಈ ಜ್ಞಾನದ ಮಾತನ್ನು ಬಾರಿ ಬಾರಿಗೂ ಸ್ಮರಣೆ ಮಾಡಿ ಹರ್ಷಿತರಾಗಿರಬೇಕು. ಈಗ ನಿಮಗೆ ನಿಶ್ಚಯ ಇದೆ, ನಾವು ಈ ಶರೀರವನ್ನು ತ್ಯಾಗ ಮಾಡಿ ಲಕ್ಷ್ಮಿ ಅಥವಾ ನಾರಾಯಣ ಆಗುತ್ತೇವೆ. ಗುರಿ ಉದ್ದೇಶದ ಚಿತ್ರವನ್ನು ಮೊದಲು ನೀವು ನೋಡಬೇಕು.
ಲೌಕಿಕ ಜಗತ್ತಿನಲ್ಲಿ ದೇಹಧಾರಿ ಟೀಚರ್ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಇಲ್ಲಿ ನಿರಾಕಾರ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಆತ್ಮರಿಗೆ ಶಿಕ್ಷಣವನ್ನು ಕಲಿಸುವಂತವರು ನಿರಾಕಾರ ಪರಮಾತ್ಮ ತಂದೆಯಾಗಿದ್ದಾರೆ. ಈ ಜ್ಞಾನದ ಮಾತನ್ನು ಚಿಂತನೆ ಮಾಡುವುದರಿಂದ ನಿಮಗೆ ಬಹಳಷ್ಟು ಖುಷಿಯಾಗುತ್ತದೆ. ಆತ್ಮನಾದ ನನಗೆ ನಿರಾಕಾರ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಮಾತಿನ ಚಿಂತನೆಯನ್ನು ಮಾಡಿದರೆ ನಿಮಗೆ ಬಹಳಷ್ಟು ಖುಷಿಯಾಗುತ್ತದೆ. ಈ ಬ್ರಹ್ಮ ತಂದೆಗೆ ಸದಾ ಈ ಮಾತಿನ ನಶೆ ಇದೆ. ಬ್ರಹ್ಮ ಆಗಿರುವ ನಾನು ಹೇಗೆ ವಿಷ್ಣು ಆಗುತ್ತೇನೆ, ನಂತರ ವಿಷ್ಣು ಆದಂತಹ ನಾನು ಪುನಃ ಹೇಗೆ ಬ್ರಹ್ಮ ಆಗುತ್ತೇನೆ ಅನ್ನುವ ನಶೆ ಬ್ರಹ್ಮ ತಂದೆಗೆ ಇದೆ. ಈಗ ಈ ಅದ್ಭುತವಾದ ಜ್ಞಾನದ ಮಾತನ್ನು ನೀವು ಕೇಳಿ ಜ್ಞಾನವನ್ನು ಧಾರಣೆ ಮಾಡಿಕೊಂಡು ನಂತರ ಪುನಃ ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತೀರಾ. ಪರಮಾತ್ಮ ತಂದೆ ಎಲ್ಲರನ್ನೂ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಇನ್ನು ಯಾರು ರಾಜ್ಯ ತಿಲಕಕ್ಕೆ ಯೋಗ್ಯರಾಗುತ್ತಾರೆ ಅನ್ನುವುದನ್ನು ನೀವು ಅರ್ಥ ಮಾಡಿಕೊಳ್ಳಬಹುದು. ಮಕ್ಕಳನ್ನು ಮೇಲೆ ಎತ್ತುವುದು ತಂದೆಯ ಕರ್ತವ್ಯ ಆಗಿದೆ. ಪರಮಾತ್ಮ ತಂದೆ ಎಲ್ಲರನ್ನೂ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ಸ್ವಯಂ ತಿಳಿಸುತ್ತಾರೆ, ನಾನು ವಿಶ್ವಕ್ಕೆ ಮಾಲೀಕ ಆಗುವುದಿಲ್ಲ. ಪರಮಾತ್ಮ ತಂದೆ ಬ್ರಹ್ಮನ ಮುಖದ ಮೂಲಕ ಕುಳಿತು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಆಕಾಶವಾಣಿ ಎಂದು ಜಗತ್ತಿನ ಜನ ಹೇಳುತ್ತಾರೆ. ಆದರೆ ಆಕಾಶವಾಣಿ ಅನ್ನುವ ಶಬ್ದದ ಅರ್ಥ ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಸತ್ಯವಾದ ಆಕಾಶವಾಣಿ ಅಂದರೆ ತಂದೆ ನುಡಿಸುವಂತಹ ವಾಣಿಯಾಗಿದೆ. ಪರಮಾತ್ಮ ತಂದೆ ಮೇಲಿನಿಂದ ಈ ಸೃಷ್ಟಿಗೆ ಬಂದು ಗೋಮುಖ ಆದಂತಹ ಬ್ರಹ್ಮನ ಮುಖದ ಮೂಲಕ ಜ್ಞಾನವನ್ನು ತಿಳಿಸುತ್ತಾರೆ. ಈ ಬ್ರಹ್ಮನ ಮುಖದ ಮೂಲಕ ಪರಮಾತ್ಮ ತಂದೆ ವಾಣಿಯನ್ನು ನುಡಿಸುತ್ತಾರೆ. ಬ್ರಹ್ಮನ ಮುಖದ ಮೂಲಕ ಪರಮಾತ್ಮ ತಂದೆಯ ವಾಣಿಯನ್ನು ನಾವು ಕೇಳುತ್ತೇವೆ. ಮಕ್ಕಳು ಬಹಳಷ್ಟು ಮಧುರರಾಗಿರುತ್ತಾರೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಂದು ಮಕ್ಕಳಿಗೆ ಟೋಲಿಯನ್ನು ತಿನ್ನಿಸಿ, ಅಂದರೆ ಈ ದಿನ ಮಕ್ಕಳಿಗೆ ಸ್ವೀಟ್ ಅನ್ನು ತಿನ್ನಿಸಿ ಎಂದು. ನನ್ನ ಮಕ್ಕಳು ಅತೀ ಮಧುರ ಸ್ವೀಟ್ನ ಸಮಾನ ಆದಂತಹ ಮಕ್ಕಳಾಗಿದ್ದಾರೆ. ಒಳ್ಳೆಯ ಮಕ್ಕಳು ಹೇಳುತ್ತಾರೆ, ನಾವು ಮಕ್ಕಳು ಕೂಡ ಆಗಿದ್ದೇವೆ, ನಾವು ಸೇವಕರೂ ಕೂಡ ಆಗಿದ್ದೇವೆ. ಪರಮಾತ್ಮ ತಂದೆಗೆ ಬಹಳಷ್ಟು ಖುಷಿಯಾಗುತ್ತದೆ. ಪರಮಾತ್ಮ ತಂದೆಗೆ ಮಕ್ಕಳನ್ನು ನೋಡಿ ಬಹಳಷ್ಟು ಖುಷಿಯಾಗುತ್ತದೆ. ಮಕ್ಕಳಿಗೂ ಕೂಡ ಗೊತ್ತಿದೆ, ಈಗ ಸಮಯ ಬಹಳ ಕಡಿಮೆ ಇದೆ. ಈ ಸಮಯದಲ್ಲಿ ಎಷ್ಟೊಂದು ಬಾಂಬ್ಸ್ ಅನ್ನು ನಿರ್ಮಾಣ ಮಾಡುತ್ತಿದ್ದಾರೆ. ಆ ಬಾಂಬ್ಸ್ ಅನ್ನು ಸುಮ್ಮನೆ ಎಲ್ಲಾದರೂ ಚೆಲ್ಲುತ್ತಾರೇನು? ಕಲ್ಪದ ಮೊದಲು ಹೇಗೆ ವಿನಾಶ ಆಗಿತ್ತೋ ಅದೇ ರೀತಿ ಪುನಃ ಈಗಲೂ ಕೂಡ ವಿನಾಶ ಆಗುತ್ತದೆ. ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗುತ್ತದೆ ಎಂದು ಎಲ್ಲರೂ ತಿಳಿದುಕೊಂಡಿದ್ದಾರೆ. ಆದರೆ ಕಲಿಯುಗದಲ್ಲಿ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗಲು ಸಾಧ್ಯ ಇಲ್ಲ. ನೀವೀಗ ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡುತ್ತೀರಾ. ಈಗ ನಿಮಗೆ ವಿಶ್ವದ ರಾಜ್ಯಭಾಗ್ಯದ ಬಹುಮಾನ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ವಿಶ್ವದ ರಾಜ್ಯಭಾಗ್ಯದ ಬಹುಮಾನವನ್ನು ನೀಡುವಂತಹ ತಂದೆಯಾಗಿದ್ದಾರೆ.
ಯೋಗ ಬಲದ ಮೂಲಕ ನೀವು ವಿಶ್ವದ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುತ್ತೀರಾ. ಶಾರೀರಿಕ ಬಲದ ಮೂಲಕ ವಿಶ್ವದ ವಿನಾಶ ಆಗುತ್ತದೆ. ಶಾಂತಿಯ ಶಕ್ತಿಯಿಂದ ನೀವು ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಿಮ್ಮ ಸ್ಥಿತಿಯನ್ನು ಬಹಳಷ್ಟು ಧೈರ್ಯಶಾಲಿ ಸ್ಥಿತಿಯನ್ನಾಗಿ ಮಾಡಿಕೊಳ್ಳಬೇಕು. ಒಬ್ಬ ತಂದೆಯನ್ನೇ ನೀವೀಗ ಅನುಕರಣೆ ಮಾಡಬೇಕು. ನೀವೀಗ ಯಾವ ಮಾತಿನಲ್ಲೂ ಅಹಂಕಾರವನ್ನು ತೋರಿಸಬಾರದು. ದೇವತೆಗಳ ಸಮಾನ ನೀವೀಗ ಅತಿ ಮಧುರರಾಗಬೇಕು. ಸೆಕೆಂಡ್ ಪಾಯಿಂಟ್, ಸದಾ ಹರ್ಷಿತರಾಗಿ ಇರುವುದಕ್ಕೋಸ್ಕರ ಜ್ಞಾನವನ್ನು ಸ್ಮರಣೆ ಮಾಡುತ್ತಿರಬೇಕು. ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ನಾವೀಗ ಭಗವಂತ ತಂದೆಗೆ ಮಕ್ಕಳಾಗಿದ್ದೇವೆ, ನಾವು ಭಗವಂತ ತಂದೆಯ ಸೇವಕರೂ ಕೂಡ ಆಗಿದ್ದೇವೆ ಅನ್ನುವ ಸ್ಮೃತಿಯಲ್ಲಿ ಸ್ಥಿತಾಗಿ ಸದಾ ಸೇವೆಯಲ್ಲಿ ತತ್ಪರಾಗಿರಬೇಕು. ನಾವು ಈಶ್ವರನ ಸೇವಕರಾಗಿದ್ದೇವೆ ಅನ್ನುವ ಸ್ಮೃತಿಯಲ್ಲಿ ಸ್ಥಿತಾಗಿ ಸದಾ ಸೇವೆಯನ್ನು ಮಾಡಬೇಕು. ಇಂದಿನ ವರದಾನ ಆಗಿದೆ. ಮನ್ಮನಾಭವ ಅನ್ನುವ ಮಂತ್ರದ ಜೊತೆಗೆ ಮಧ್ಯಾಜೀಭವ ಅನ್ನುವ ಮಂತ್ರದ ಸ್ವರೂಪದಲ್ಲಿ ಸ್ಥಿತ ಆಗುವಂತಹ ಮಹಾನ್ ಆತ್ಮರಾಗಿ ಈಗ ಮಕ್ಕಳಾದ ನಿಮಗೆ ಮನ್ಮನಾಭವ ಅನ್ನುವ ವರದಾನದ ಜೊತೆಗೆ ಮಧ್ಯಾಜೀಭವ ಅನ್ನುವ ವರದಾನ ಕೂಡ ಪ್ರಾಪ್ತಿಯಾಗಿದೆ. ನಾವು ನಮ್ಮ ಸ್ವರ್ಗದ ಸ್ವರೂಪವನ್ನು ಸ್ಮೃತಿಯಲ್ಲಿ ಇಟ್ಟುಕೊಳ್ಳುವುದಕ್ಕೆ ಮಧ್ಯಾಜೀಭವ ಎಂದು ಕರೆಯಲಾಗುತ್ತದೆ. ಯಾರು ತಮ್ಮ ಶ್ರೇಷ್ಠ ಪ್ರಾಪ್ತಿಯ ನಶೆಯಲ್ಲಿ ಇರುತ್ತಾರೋ ಅವರು ಮಧ್ಯಾಜೀಭವದ ಮಂತ್ರದ ಸ್ವರೂಪದಲ್ಲಿ ಸ್ಥಿತ ಆಗಲು ಸಾಧ್ಯ. ಯಾರು ಮಧ್ಯಾಜೀಭವ ಮಂತ್ರದ ಸ್ಥಿತಿಯಲ್ಲಿ ಸ್ಥಿತ ಆಗಿರುತ್ತಾರೋ ಅವರು ಮನ್ಮನಾಭವ ಮಂತ್ರದ ಸ್ಥಿತಿಯಲ್ಲೂ ಕೂಡ ಸ್ಥಿತ ಆಗಿರುತ್ತಾರೆ. ಅಂದರೆ ಯಾರಿಗೆ ತಮ್ಮ ಸ್ವರ್ಗದ ದೇವತಾ ಸ್ವರೂಪದ ಸ್ಮೃತಿ ಇರುತ್ತದೆಯೋ ಅವರಿಗೆ ಸದಾ ಪರಮಾತ್ಮ ತಂದೆಯ ಸ್ಮೃತಿ ಕೂಡ ಇರುತ್ತದೆ. ಇಂತಹ ಮಕ್ಕಳ ಪ್ರತಿಯೊಂದು ಸಂಕಲ್ಪ, ಪ್ರತಿಯೊಂದು ಮಾತು, ಪ್ರತಿಯೊಂದು ಕರ್ಮ ಮಹಾನ್ ಆಗಿ ಬಿಡುತ್ತದೆ. ಯಾರು ಮನ್ಮನಾಭವ ಮತ್ತು ಮಧ್ಯಾಜೀಭವ ಅನ್ನುವ ಸ್ವರೂಪದಲ್ಲಿ ಸ್ಥಿತ ಆಗಿರುತ್ತಾರೋ ಆ ಮಕ್ಕಳ ಪ್ರತಿಯೊಂದು ಸಂಕಲ್ಪ ಮಹಾನ್ ಆಗಿರುತ್ತದೆ, ಪ್ರತಿಯೊಂದು ಮಾತು ಮಹಾನ್ ಆಗಿರುತ್ತದೆ ಮತ್ತು ಪ್ರತಿಯೊಂದು ಕರ್ಮವು ಮಹಾನ್ ಆಗಿರುತ್ತದೆ. ಸ್ಮೃತಿ ಸ್ವರೂಪರಾಗುವುದು ಅಂದರೆ ಮಹಾನ್ ಮಹಾನ್ ಆತ್ಮರು ಆಗುವುದಾಗಿದೆ. ಇಂದಿನ ಶ್ಲೋಗನ್ ಆಗಿದೆ, ಖುಷಿ ನಮ್ಮ ವಿಶೇಷ ಖಜಾನೆಯಾಗಿದೆ. ಈ ಖಜಾನೆಯನ್ನು ಎಂದೂ ಕೂಡ ತ್ಯಾಗ ಮಾಡಬಾರದು. ಖುಷಿ ಅನ್ನುವಂಥದ್ದು ಪರಮಾತ್ಮ ತಂದೆಯ ಮೂಲಕ ನಮಗೆ ಪ್ರಾಪ್ತಿಯಾಗಿರುವಂತಹ ವಿಶೇಷ ಖಜಾನೆಯಾಗಿದೆ. ವಿಶೇಷ ಖಜಾನೆಯಾದಂತಹ ಖುಷಿ ಅನ್ನುವ ಖಜಾನೆಯನ್ನು ಎಂದೂ ಕೂಡ ನಾವು ತ್ಯಾಗ ಮಾಡಿ ಯಾವ ಕಾರಣಕ್ಕೂ ಖುಷಿಯನ್ನು ಕಳೆದುಕೊಂಡು ದುಃಖಿಗಳಾಗಬಾರದು. ಖುಷಿ ಅನ್ನುವ ವಿಶೇಷ ಖಜಾನೆಯನ್ನು ಸ್ವಯಂನಲ್ಲಿ ಧಾರಣೆ ಮಾಡಿಕೊಂಡು ನಿರಂತರ ಖುಷಿಯಲ್ಲಿ ಇರಬೇಕು. ಒಳ್ಳೆಯದು. Omshanti.